ಪ್ರೀತಿಯ ಕನ್ನಡಿಗರಿಗೆ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಾವು ಯಾವುದೇ ಒಂದು ಕೃಷಿಯನ್ನು ಮಾಡಿದರೆ ಅದರಲ್ಲಿ ಧ್ವಂಸಕಗಳ ಪ್ರಾಬ್ಲಮ್ ಇರುತ್ತೆ. ನಾವು ಭತ್ತವನ್ನು ಬೆಳೆದ್ರೆ ಅದರಲ್ಲಿ ಪಕ್ಷಿಗಳ ಕಾಟ ಇರುತ್ತೆ, ನಾವು ಜೋಳವನ್ನು ಬೆಳೆದ್ರೆ ಅದರಲ್ಲಿ ಹೆಗ್ಗಣಗಳ ಕಾಟ ಇರುತ್ತೆ, ಮತ್ತು ನಾವು ಯಾವುದೇ ಒಂದು ಹಣ್ಣನ್ನು ಬೆಳೆಸಿ ಹಣ್ಣನ್ನು ಬೆಳೆದ್ರೆ ಅದರಲ್ಲಿ ಮಂಗಗಳ ಕಾಟ ಇರುತ್ತೆ. ಹಾಗೆ ಕೂಡ ನಾವು ತೆಂಗನ್ನು ಬೆಳೆದ್ರೆ ಅದಕ್ಕೆ ಮಂಗಗಳ ಕಾಟ, ಅಳಿಲುಗಳ ಕಾಟ, ಇಲಿಗಳ ಕಾಟ ಇರುತ್ತೆ. ನಾವು ಅಡಿಕೆಯನ್ನು ಬೆಳೆದ್ರೂ ಕೂಡ ಅದಕ್ಕೆ ಮಂಗಗಳ ಕಾಟ, ಇಲಿಗಳ ಕಾಟ, ಅಳಿಲುಗಳ ಕಾಟ ತಪ್ಪದೇ ಇದ್ದೇ ಇರುತ್ತೆ. ಯಾವ ಭಾಗಕ್ಕೆ ಹೋದರೂ, ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಹೋದರೂ ಕೂಡ ಈ ಒಂದು ಪ್ರಾಬ್ಲಮ್ ಎಲ್ಲರಿಗೂ ಕಂಡೇ ಕಾಣುತ್ತೆ ವೀಕ್ಷಕರೇ. ಈ ಒಂದು ಪ್ರಾಬ್ಲಮಿಂದ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ತಾರೆ, ಅದಕ್ಕೇನು ಸಿಂಪರಣೆ ಮಾಡದಂತೆ, ಇಲಿಗಳಿಗೆ ಔಷಧಿ ಹಾಕದಂತೆ, ಮಂಗಗಳಿಗೆ ಸೌಂಡ್ ಬಾಕ್ಸ್ ಇಟ್ಟು ಹೆದರ್ಸದಂತೆ, ಮತ್ತು ಟನ್ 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 ಅನ್ನುವಂಥ ಒಂದು ಆಯುಧಗಳನ್ನ ಬಳಸದಂತೆ, ಹೀಗೆ ಹಲವಾರು ರೀತಿಯಲ್ಲಿ ಜನರು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಮೊರೆ ಹೋಗ್ತಾ ಇರ್ತಾರೆ ವೀಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ನಾವು ಇನ್ನೊಂದು ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒಂದು ಸಲ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ವರ್ಷಾನುಗಟ್ಟಲೆ ಅದರಿಂದ ಲಾಭವನ್ನು ಪಡ್ಕೊಳ್ಬೋದು. ಈ ಒಂದು ಆಯುಧವನ್ನು ನಾವು ನಮ್ಮ ತೋಟದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ ಅದಕ್ಕೆ ಒಂದು ಮಂಗನೂ ಹತ್ಲಿಕ್ಕಾಗೋದಿಲ್ಲ, ಅದಕ್ಕೆ ಅಳಿಲು ಕೂಡ ಹೋಗ್ಲಿ ಹತ್ಲಿಕ್ಕಾಗೋದಿಲ್ಲ, ಅದಕ್ಕೆ ಇಲಿ ಕೂಡ ಹತ್ಲಿಕ್ಕಾಗೋದಿಲ್ಲ, ಮತ್ತು ಗಿಡಗಳಿಗೂ ಕೂಡ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಗಿಡಗಳಿಗೆ ಬರೋದಿಲ್ಲ. ಅಂತಹ ಒಂದು ಉತ್ತಮವಾದಂಥ ಒಂದು ಉಪಾಯವನ್ನು ಇವತ್ತು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡ್ತೇವೆ ವೀಕ್ಷಕರೇ. ಇದರ ಬಗ್ಗೆ ಮಾಹಿತಿನ ನಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ಮೋಸಿನ್ ಶೇಖ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ವೀಕ್ಷಕರೇ, ಪಡೆದುಕೊಳ್ಳೋಣ ಈ ಯಾವ ಒಂದು ಉಪಾಯ ಅಂತ ಹೇಳಿ.
ವೀಕ್ಷಕರೇ, ನಮ್ಮ ಒಂದು ತೆಂಗಿನ ತೋಟದಲ್ಲಿ ನಮಗೆ ಆಗಿರುವ ಆಗ್ತಾ ಇರುವಂಥ ಒಂದು ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದರೆ, ಒಂದು ಕೋತಿಗಳ ಕಾಟ, ಇನ್ನೊಂದು ಒಂದು ಇಲಿಗಳ ಕಾಟ. ಇಲಿಗಳು ಸಿಕ್ಕಾಪಟ್ಟೆ ಆ ನಮ್ಮ ಈ ಸಣ್ಣ ಎಳ್ನೀರು ಬೋಂಡಾನೇ ಹೇಳ್ತೇವೆ, ಅಂದಕ್ಕೆ ಹೋಲ್ ಮಾಡಿಬಿಡ್ತೇವೆ. ಹೋಲ್ ನಮಗೆ ಗೊತ್ತಾಗೋದಿಲ್ಲ, ಮೇಲಿಂದ ನಮ್ಗೆ ಹಿಂಡಿಗೆ ಕಾಣ್ತಾನೆ ಇರುತ್ತೆ, ಅಲ್ಲೇ ಒಳಗಿಂದ ಒಳಗೆ ಹೋಲಾಗಿ ಅಲ್ಲೇ ಒಣಗ್ತಾ ಇರುತ್ತೆ. ನಾವು ತೆಂಗಿನಕಾಯಿ ಆಗ್ತದೆ ಅಂತ ತಿಳ್ಕೊತೇವೆ. ನಂತರ ಆ ಎಳ್ನೀರು ಇಳಿ ಕೇಳಿದಾಗ ನಮಗೆ ಒಂದು ಕಾಯಿನೂ ಸಿಗೋದಿಲ್ಲ, ಎಳೆ ಬೋಂಡ ಇರ್ತಾನೆ, ಅದಕ್ಕೆ ಹೋಲ್ ಮಾಡಿ ಅಲ್ಲೇ ಒಣಗೋಗಿರುತ್ತೆ. ಆ ಥರ ತುಂಬ ಗಿಡಕ್ಕೆ ಒಂದು ಆಗ್ತಾ ಇತ್ತು ನಮಗೆ. ಒಂದು ಕೆಲವು ಗಿಡಕ್ಕೆ ತುಂಬ ಕಾಟ ಇತ್ತು. ಅಂತಕ್ಕೆ ನಾವು ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇರಲಿಲ್ಲ. ನಾವು ಮರ ಹತ್ತಿಸಿ ಅದರಲ್ಲಿ ಫೋರೇಟನ್ನು ಇಟ್ಟು ನೋಡಿದ್ವಿ, ಮತ್ತು ಸುಮಾರು ಒಂದು ಔಷಧಿಗಳನ್ನ ಸಿಂಪಡಣೆ ಮಾಡಿದ್ವಿ, ಕೆಳಗೆ ಬುಡಕ್ಕೆ ಫೋರೇಟನ್ನು ಹಾಕಿ ನೋಡಿದ್ವಿ, ತುಂಬ ಥರದ ಒಂದು ವಿಧಾನಗಳನ್ನ ಮಾಡಿ ನೋಡಿದ್ವಿ, ಆದರೂ ಅದು ಕಡಿಮೆ ಆಗಲಿಲ್ಲ. ಹಾಗೆ ಮತ್ತು ಕೋತಿಗಳ ಕಾಟನೂ ತುಂಬ ಸ್ವಲ್ಪ ಜಾಸ್ತಿ ನಮ್ಮಲ್ಲಿ. ಅಂದರೆ ಪ ಇಲ್ಲಿ ಪಕ್ಕದಲ್ಲಿ ಕಾಡುಂಟು, ಸಿಕ್ಕಾಪಟ್ಟೆ ಕೋತಿಗಳ ಕಾಟ ಇದೆ. ಅದಕ್ಕಾಗಿ ನಮಗೆ ಏನು ಉಪಾಯ ಮಾಡಬೇಕಂತ ತೋಚ್ತಿರ್ಲಿಲ್ಲ. ಆವಾಗ ಒಂದು ಥಟ್ ಅಂತ ಒಂದು ಐಡಿಯಾ ಬಂತು ನನಗೆ. ಐಡಿಯಾ ಏನಂತ ನಿಮಗೆ ಇವತ್ತು ತೋರಿಸ್ತಿದ್ದೀನಿ. ಪ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಒನ್ ಟೈಮ್ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಇದಕ್ಕೆ ನಾನು ಕಟ್ಟಿದ್ದೆ. ಈ ಮ ಈ ಗಿಡಕ್ಕೆ ತುಂಬ ಪ್ರಾಬ್ಲಮ್ ಇತ್ತು. ಈಗ ಒಂದು ಕಾಯಿ ಕೆಳಗೆ ಬಿದ್ದಿರಲ್ಲ ನೋಡಿ, ಒಂದೊಂದು ಇಲ್ಲಾಂದರೆ ಸಿಕ್ಕಾಪಟ್ಟೆ ಫುಲ್ ತುಂಬ ಹರಡು ಬಿದ್ದಿರ್ತೈತಿ ಇಲ್ಲಿ, ಅಷ್ಟು ಇದು ಕಾಟ ಇತ್ತು ಈ ಗಿಡಕ್ಕೆ. ಅದಕ್ಕೆ ನಾನು ಇದರದ ಗಿಡ ಒಂದು ಕಟ್ಟಿದ್ದನ್ನು ಬಿಚ್ಚಿದ್ದೆ, ನಿಮಗೆ ತೋರಿಸುವ ಯಾವ ಥರ ಕಟ್ಟೋದು ಅಂತ ಹೇಳಿ. ಇದು ನೋಡಿ, ಇದು ಸುಮಾರು ನಾಲ್ಕು ಫುಟಿಂದ ಒಂದು ತಗುಡಿದು. ನಿಮ್ಮ ಒಂದು ತೆಂಗಿನ ಗಿಡ ಯಾವ ಗಾತ್ರದಲ್ಲಿದೆ ಆ ಗಾತ್ರಕ್ಕೆ ಒಂದು ಸುತ್ತು ಹೊರಕ್ಕೆ ಎಷ್ಟು ನಿಮಗೆ ಫುಟ್ ತಗೊಳ್ಬೇಕು ಆ ಥರ ಒಂದು ಜಂಕ್ ಶೀಟ್ ಜಂಕ್ ಶೀಟ್ ತಗಡು. ಹಾಗೆ ಮಿನಿಮಮ್ ಅಂದ್ರು ಒಂದು ಮೂರು ಫುಟ್ ಮೂರು ಫುಟ್ ಅಗಲ ಇರುವಂಥದ್ದು ಒಂದು ಶೀಟ್ ಬೇಕು. ಅದಕ್ಕಿಂತ ಕಡಿಮೆ ಆಗಬಾರ್ದು. ಅದಕ್ಕಿಂತ ಕಡಿಮೆ ಆದರೆ ಕೋತಿಗಳು ಜಂಪ್ ಮಾಡ್ತವೆ. ಅದಕ್ಕಿಂತ ಕಡಿಮೆ ಆಗಬಾರ್ದು. ಮಿನಿಮಮ್ ಮೂರು ಫುಟ್ ಇರಬೇಕು, ನಾಲ್ಕು ಫುಟ್ ಇದ್ರೂ ಓಕೆ ನಡೀತದೆ. ಇದು ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಸುಮಾರು ಮೇಲಕ್ಕೆ, ಕೆಳಗಡೆ ಹಾಕೋದಲ್ಲ, ಸುಮಾರು ಮೇಲಕ್ಕೆ ನೋಡಿ, ಇಷ್ಟಿಷ್ಟು ಮೇಲಕ್ಕೆ ಈ ಥರ ಇದನ್ನು ಸುತ್ತಬೇಕು, ಟೈಟಾಗಿ ಸುತ್ತಬೇಕು ನೋಡಿ. ನೋಡಿ ಈ ಥರನ ಸುತ್ತಿ ಇದಕ್ಕೆ ನಾವು ಟೈಟ್ ತಂತಿ ಅಥವಾ ಒಂದು ದಾರ ದಾರದಿಂದ ಲಡ್ಡಾಗುತ್ತೆ, ತಂತಿ ಕಟ್ಟರೆ ತುಂಬ ಒಳ್ಳೆಯದು. ಸ್ಟೀಲ್ ತಂತಿ ಬರುತ್ತೆ ಅಥವಾ ಕಾಪರ್ ತಂತಿ ಬರುತ್ತೆ, ಅಲ್ಯೂಮಿನಿಯಂ ತಂತಿ ಬರುತ್ತೆ, ಅದು ಲಡ್ಡಾಗೋದಿಲ್ಲ, ಹಾಗೆ ಶಾಶ್ವತ ಆಗಿರುತ್ತೆ. ಅಂತ ತಂತಿಗಳಿಂದ ನೀವು ಅದನ್ನು ಒಂದ್ಸಲ ಕಟ್ಬಿಟ್ರೆ ಆಯಿತು. ನಿಮಗೆ ತೋರಿಸ್ತೀನಿ, ಈಗ ದಾರದಿಂದ ಕಟ್ಟಿ ತೋರಿಸ್ತೇನೆ. ಸ್ವಲ್ಪ ದಾರ ಕೊಡಿ, ಹಗ್ಗ ಹಗ್ಗ ಕೊಡಿ ನೋಡಿ ಈ ಥರ. ಈಗ ನಾ ಇಲ್ಲಿ ಕಟ್ಟಿದ್ದೇನೆ, ಆದರೆ ಇದು ಮಧ್ಯದಲ್ಲಿ ಕಟ್ಟಬಾರ್ದು, ಇದನ್ನ ನಿಮಗೆ ಬಿಚ್ಚಬೇಕು ಅದು ಕಡೆಗೆ. ಯಾಕೆ ಅಂತ ಅದು ಹೇಳ್ತೇನೆ ನಿಮಗೆ. ನೋಡಿ, ಇನ್ನೊಂದು ದಾರ ತಗೊಂಡು ನಾನು ಮೇಲ್ಗಡೆ ಕಟ್ತೇನೆ ಟೈಟಾಗಿ. ಈಗ ಇದು ಒತ್ತಬರೆ ಹಿಡ್ಕೊಳಕ್ ಬೇಕು, ಅದಕ್ಕೆ ಆಗ್ಬಾರ್ದು ಅಂತ ಹೇಳಿ ಒಂದು ಹಿಡ್ಕೊಳಕ್ಕಂತ ತುರ್ತಾಗಿ ಕಟ್ಟಿದ್ದೇನೆ. ಟೈಟಾಗಿ ಬಿಗಿಯಾಗಿ ಕಟ್ಟಬೇಕು, ಜಾರ್ ಹೋದ ಇದ್ದಂಗೆ.
ಜಾರ್ ಹೋಗದೆ ಇದ್ದಂಗೆ ಈ ರೀತಿಯಾಗಿ ಟೈಟಾಗಿ ಕಟ್ಟಬೇಕಲ್ಲ.
ಹಾಂ, ಟೈಟಾಗಿ ಕಟ್ಟಬೇಕು. ಮೊಳೆ ಹೊಡಿಬೇಡಿ, ಮೊಳೆ ಹೊಡೆದ್ರೆ ಸ್ವಲ್ಪ ತೆಂಗಿನ ಗಿಡಕ್ಕೆ ಏನಾದರೂ ಇಫೆಕ್ಟ್ ಆಗ್ಬೋದು. ಸಣ್ಣ ಮೊಳೆ ಹೊಡೆದ್ರೆ ಓಕೆ, ಸುಮಾರು ಒಂದು ಒಂದು ಇಂಚಿನ ಎರಡು ಮೊಳೆ ಹೊಡೆದ್ರೆ ಓಕೆ. ನಂತರ ಇದನ್ನು ಈಗ ಬಿಚ್ತೇನೆ. ಬಿಚ್ಬಿಟ್ಟು ಕೆಳಬದಿ ಕಟ್ತಿದ್ದೇನೆ. ಯಾಕೆ ಅಂತ ನಿಮ್ಗೆ ಹೇಳ್ತೇನೆ.
ಇದು ಎಷ್ಟು
ಯಾಕೆ ಅಂತ ಹೇಳಿದರೆ,
ಇದು ಎಷ್ಟು ಹೈಟಿಗೆ ಕಟ್ಟಬೇಕು, ಇದು ಹೇಗೆ ವರ್ಕ್ ಆಗುತ್ತೆ ಅದು ಸ್ವಲ್ಪ ಹೇಳಿಬಿಡಿ. ಹಾಂ,
ಹಾಂ ಅದು ಎಷ್ಟು ಹೈಟ್ ಬೇಕಂತ ಈಗ ನಾನು ಕಟ್ತಾ ಇದ್ದೇನಲ್ಲ ನಮ್ಮ ಹೈಟಿಗೆ, ನಮ್ಮ ಆರಾಮಾಗಿ ಕಟ್ಟ ನಿಲ್ಲಕ್ಕೆ ಕಟ್ಟಬೇಕು ಇಷ್ಟು ಮೇಲ್ಗಡೆ. ಈಗ ಕೋತಿಗಳು ಬಂದು ಓಡ್ ಬಂದು ಕೋತಿ ಹತ್ತಕ್ಕೆ ಎಷ್ಟು ಮೇಲೆ ಹಾರುತ್ತೆ? ಇಷ್ಟು ಮೇಲೆ ಅಂತೂ ಹಾರುವುದಿಲ್ಲ, ಡೈರೆಕ್ಟ್ ಇಷ್ಟು ಮೇಲೆ ಇಲ್ಲಿ ಇಲ್ಲಿ ಹಾರಿ ಇಲ್ಲಿ ಹಾರಿ ಹಿಡಿತದೆ, ಅಥವಾ ಇಲ್ಲಿ ಬಂದು ಹಿಡಿತದೆ. ಮೇನ್ ಬಂದು ಹಿಡಿದು ಇಷ್ಟು ಜಾಗಕ್ಕೆ ನಮ್ಮ ಮನುಷ್ಯನ ಒಂದು ಎತ್ತರ ಒಂದು ನಾಲ್ಕೂವರೆಯಿಂದ ಐದು ಫುಟ್ಗೆ ಹಾರಿ ಹಿಡುವಂಥದ್ದು. ಆವಾಗ ಇದಕ್ಕೆ ಇಲ್ಲಿ ಗ್ರಿಪ್ ಸಿಗುದಿಲ್ಲ, ಕೋತಿಗಳಿಗೆ ಜಾರೋಗುತ್ತೆ.
ಮೇಲ್ ಕಟ್ಟಿದ್ರೂ ಆಗುತ್ತಾ? ಅದಕ್ಕಿಂತ ಅದರಿಂದ ಮೇಲ್ ಕಟ್ಟಿದ್ರೂ ಆಗುತ್ತಾ?
ಆ ಅದನ್ನ ಮೇಲೆ ಕಟ್ಟಿದ್ರೆ ಅದಕ್ಕಿಂತ ಕೆಳಗೆ ಕಟ್ಟಬೇಡಿ, ಇದಕ್ಕಿಂತ ಕೆಳಗೆ ಕಟ್ಟಬೇಕು.
ಹ್ಞೂ
ಇನ್ನಷ್ಟು ಎಷ್ಟು ಮೇಲ್ ಕಟ್ಟರು ಓಕೆ. ನೀವು ಇಲ್ಲಿಂದ ಅರ್ಧ ಗಿಡಕ್ಕೆ ಹತ್ತು ಕಟ್ತೀನಿ ಅಂದ್ರೂ ಓಕೆ, ಅದಕ್ಕೆ ಮೇಲೂ ಕಟ್ತೀನಿ ಅಂದ್ರೂ ಓಕೆ. ಆದರೆ ಇದರಿಂದ ಒಂದು ಕೆಳಗೆ ಬಂದ್ಬೇಡಿ.
ಹ್ಮ್ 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 ಹ್ಮ್
ಇದ್ರಿಂದ ಕೆಳಗೆ ಬಂದರೆ ಏನಾಗುತ್ತೆ, ಇಲ್ಲಿ ಜಂಪ್ ಮಾಡಿ ಹತ್ಕೊಂಡು ಹೋಗ್ಬಿಡ್ತವೆ.
ವರ್ಕ್ ಹೇಗಾಗುತ್ತದೆ?
ಇದು ವರ್ಕ್ ಏನಾಗುತ್ತೆ ಅಂತೆ, ಈ ಏನು ಶೀಟ್ ಇದೆ ಇದಕ್ಕೆ ಯಾವ ಥರದ ಗ್ರಿಪ್ ಇರೋದಿಲ್ಲ ನೋಡಿ, ಜಾರುತ್ತೆ ಇದು, ಇದ ಜಾರುತ್ತೆ ಇದು. ಇದು ಜಾರುದ್ರಿಂದ ಏನಾಗುತ್ತೆ, ಒಂದು ಕಳ್ಳತನ ಕೂಡ ಆಗೋದಿಲ್ಲ ಇದರಲ್ಲಿ. ನೀವು ಇದಕ್ಕೆ ಸರಿಯಾಗಿ ಸಣ್ಣ ಮೊಳೆಗಳನ್ನು ಹೊಡೆದ್ಬಿಟ್ರೆ ರಾತ್ರಿಗೆ ಯಾರೋ ಕಳ್ಳತನ ಬಂದರು ಕಳ್ಳತನ ಮಾಡೋಕ್ಕೆ ಮರ ಹತ್ತಕ್ಕೆ ಆಗೋದಿಲ್ಲ. ಅಕಸ್ಮಾತ್ ಮರ ಏನೋ ಮಾಡಿ ಹತ್ಕೊಂಡ್ರು, ಇಲ್ಲ ಏಣಿ ಹಚ್ಚಿ ಹತ್ಕೊಂಡ್ರು, ಇಳಿಯೋ ಹೊತ್ತಿನಲ್ಲಿ ನಾವೆಲ್ಲ ಬಂದ್ಬಿಟ್ರೆ ಇಳಿಯೋ ಹೊತ್ತಿನಲ್ಲಿ ಕೆತ್ತಿ ಹರಿದೋಗ್ಬಿಡುತ್ತೆ ಕೈ ಕಾಲೆಲ್ಲ. ಅದಕ್ಕೆ ಯಾರು ಅದು ಇದು ಡೇಂಜರ್ ತಾಗಿದೆ, ಮಸ್ಟ್ ಡೇಂಜರ್ ಅಂತ ಯಾರು ಹತ್ತೋದಿಲ್ಲ. ಇನ್ನೊಂದು ಇದು ಇಲಿಗಳೆಲ್ಲ ಏನೋ ಹತ್ತು ಹತ್ತಕ್ಕೆ ಬಂದರು ಇಲ್ಲಿಂದ ಜಾರೋಗುತ್ತೆ, ಹತ್ತಕ್ಕಾಗೋದಿಲ್ಲ. ಫುಲ್ ಸ್ಲಿಪ್ಪರಿ ಇರುತ್ತೆ, ಜಾರೋಗುತ್ತೆ, ಹತ್ತಕ್ಕಾಗೋದಿಲ್ಲ. ಹಾವುಗಳು ಹತ್ತೋದಿಲ್ಲ. ಆಮೇಲೆ ಮರದ ಮೇಲೆ ತೆಂಗಿನ ಮೇಲೆ ಸುಮಾರು ಕಡೆ ನೀವು ಹಾವು ನೋಡಿರ್ತೀರ. ನಮಗೂ ಸುಮಾರು ಎಳ್ನೀರು ಎಳ್ಸಕ ಹಾವು ನೋಡಿ ಕೆಳಗೆ ಬಂದಿದ್ದು ಇದೆ. ಇದ್ರಲ್ಲಿ ಹಾವೆಲ್ಲ ಹತ್ಕಿರ್ತವೆ, ಅದೇ ಅದು ಪ್ರಾಬ್ಲಮ್ ಇರೋದಿಲ್ಲ. ಇಲಿಗಳ ಪ್ರಾಬ್ಲಮ್ ಇರೋದಿಲ್ಲ, ಅಳಿಲು ಪ್ರಾಬ್ಲಮ್ ಇರೋದಿಲ್ಲ, ಕಳ್ಳತನ ಆಗೋದಿಲ್ಲ, ಕೋತಿಗಳ ಪ್ರಾಬ್ಲಮ್ ಇಲ್ಲ. ಮತ್ತು ಯಾವುದೇ ಔಷಧಿಗೆ ಒಂದು ಪದೇ ಪದೇ ವರ್ಷ ವರ್ಷ ಮಾಡುವಂಥ ಒಂದು ಚಿಂತೆನೂ ಇಲ್ಲ. ಅಷ್ಟು ಸೂಪರ್ ಆದಂಥ ಒಂದು ಐಡಿಯಾ ಇದು. ಇದಕ್ಕೆ ನಾನು ಮಧ್ಯೆ ಯಾಕೆ ಕಟ್ಟಿಲ್ಲ ಅಂತ ಹೇಳಿದ್ರೆ ನೋಡಿ, ಈ ಥರ ಕಟ್ಟಿದ್ರೆ ಇದಕ್ಕೊಂದು ಸ್ವಲ್ಪ ಗ್ರಿಪ್ ಸಿಗುತ್ತೆ. ಇಷ್ಟು ಹಿಡ್ಕೊಂಡ್ವಿ, ಮತ್ತೆ ಮಧ್ಯೆ ಇದಕ್ಕೂ ಹಿಡ್ಕೊಳ್ತದೆ, ಮತ್ತೆ ಇದಕ್ಕೆ ಹಿಡ್ಕೊಳ್ತದೆ, ಅದ್ರ ಗ್ರಿಪ್ ಕೊಡಬಾರ್ದು ನಮ್ಮ ಅದಕ್ಕೆ. ಅದೇ ಮೇನ್ ಇದು. ನಾ ಇದು ಕಟ್ಟುವಂಥ ಉದ್ದೇಶನೇ ಇದರಲ್ಲಿ ಮರ ಹತ್ತಿಗೆ ಬರಬಾರ್ದು ಅಂತ ಹೇಳಿ. ಮತ್ತೆ ನಾ ಎಲ್ಲ ಕಡೆ ಸುತ್ತು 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 ಕಟ್ಟಿದ್ರೆ ಆ ಕಟ್ಟು ಉಪಯೋಗ ಇಲ್ಲ. ಇದು ಮಾತ್ರ ಮೈಂಡಲ್ಲಿ ಇಟ್ಕೊಂಡು ಇಟ್ಕೊಬಿಡ್ಬೇಕು. ಅವರಿಗೆ ಹತ್ಲಿಕ್ಕೆ ಒಂದು ಜಾಗ ಸಿಗ್ಬಾರ್ದು, ಜಾರಬೇಕು ಅವು. ನೋಡಿ ಯಾವ ಥರ ಕೈ ಜಾರ್ತದೆ ಅಲ್ಲ, ಗ್ರಿಪ್ ಸಿಗುದಿಲ್ಲ, ಹತ್ತಕ್ಕೆ ಸಿಗುದಿಲ್ಲ, ಆ ಥರ ಗ್ರಿಪ್ ಜಾರ್ತದೆ. ಇದಕ್ಕೆ ನೀವು ಹಗ್ಗಕ್ಕಿಂತನೂ ನೀವು ಮೊಳೆ ಹೊಡೆದ್ರೆ ತುಂಬ ಒಳ್ಳೆಯದು. ಚಿಕ್ಕ ಮೊಳೆ, ಒಂದು ಸಣ್ಣ ಮೊಳೆ ಇರುತ್ತಲ್ಲ, ಒಂದು ಎರಡು ಒಂದೂವರೆ ಇಂಚಿಂದು, ಆ ಸಣ್ಣ ಸಪ್ಪುರ ಮೊಳೆ ತಗೊಂಡಾಗ ಹೋಗುತ್ತೆ, ಮರದ ಒಂದು ಮೇಲ್ಕಾಂಡಕ್ಕೆಲ್ಲ ಇರುತ್ತೆ. ಇಷ್ಟು ಹೊಡೆಗಾದ್ರೆ ಯಾರಿಗೂ ತೆಗಿಲಿಕ್ಕೂ ಆಗುದಿಲ್ಲ ಪಟಕಂತ.
ಹಾಗಾದ್ರೆ ವೀಕ್ಷಕರೇ, ಹೇಗೆ ನಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದರೆ ಒಂದು ಸಲ ಖರ್ಚು ಮಾಡಿ ಲೈಫ್ ಲಾಂಗ್ ನಾವು ಯಾವುದೇ ಒಂದು ಧ್ವಂಸಕಗಳಿಂದ, ಅದು ಕೂಡ ಅಡಿಕೆ ಗಿಡಗಳಿಗೆ ಹಾಗೂ ತೆಂಗಿನ ಮರಗಳಿಗೆ ಯಾವುದೇ ಒಂದು ಧ್ವಂಸಕಗಳಿಂದ ನಾವು ಹೇಗೆ ಮುಕ್ತಿಯನ್ನು ಪಡ್ಕೋಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡಿದ್ದಾರೆ ವೀಕ್ಷಕರೇ. ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಇನ್ನೂವರೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.